ನಾಯಕನಹಟ್ಟಿ ಪಟ್ಟಣ ಹೋಬಳಿಯ ವ್ಯಾಪ್ತಿಯಲ್ಲಿ ಹದಗೆಟ್ಟಿರುವ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ಶಾಸಕ ಎನ್ ವೈ ಗೋಪಾಲಕೃಷ್ಣ ಹೇಳಿದ್ದಾರೆ. ಶನಿವಾರ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಸರ್, ಬೇಸಿಗೆ ಪ್ರಾರಂಭವಾಗಿದೆ ಸರ್. ಇದು ವಾಲ್ಮೀಕಿ ವೃತ್ತ ಮತ್ತು ಜಗಳೂರು ರಸ್ತೆ ಮತ್ತು ಅಂಬೇಡ್ಕರ್ ಸರ್ಕಲಲ್ಲಿ ಬಸ್ ನಿಲ್ದಾಣ ಇಲ್ಲ ಅಂತೇಳಿ ಸಾರ್ವಜನಿಕರ ಆಕ್ರೋಶ.
ಹ್ಞೂ ತೇರಾಗಲಿ, ಜಾತ್ರೆ ಆದ್ಮೇಲೆ ನೋಡೋಣ. ಅದೆಷ್ಟೆಷ್ಟು ಜನ ಕೇಳ್ತಾರೋ, ಹೆಂಗೆ ಕೇಳ್ತಾರೋ, ಡಿಮ್ಯಾಂಡ್ ನೋಡ್ಕೊಂಡಲ್ಲ ಅವಶ್ಯಕತೆ ಇದೆ.
ಸರ್, ಬೇಸಿಗೆ ಸ್ಟಾರ್ಟ್ ಆಗಿದೆ ಸರ್.
ನೀವು ಹೇಳ್ದಂಗೆ ಅಲ್ಲಿ ಅವಶ್ಯಕತೆ ಒಂದು ಬಸ್ ನಿಲ್ದಾಣ ಐತೆ, ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಮಾಡೋಣ.
ಮನುಮಯ್ಯನ ಅಟ್ಟಿ, ಬೋಸೆದೇವರ ಅಟ್ಟಿ ಬಳಿ ದೊಡ್ಡ ಕೆರೆಗೆ ಹೋಗುವ ರಸ್ತೆ ಹದಗೆಟ್ಟಿದ್ದು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾಲರಾಜ್, ನೇರಲಗುಂಟೆ ಸೂರನಾಯಕ, ಬಂಡೆ ಕಪಿಲೆ ಓಬಣ್ಣ, ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ವಕೀಲರಾದ ಅಶ್ವಥ್ ನಾಯ್ಕ, ಉಮಾಪತಿ, ಗುತ್ತಿಗೆದಾರ ಕಲೀಲಿ ಮೊಳಕಾಲ್ಮೂರು, ವಿವಿಧ ಹಳ್ಳಿಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಒಂದು ಹತ್ರ ಅಲ್ಲಿ ಜಾಸ್ತಿ ಆ ಕಡೆಯಿಂದ ಮಂಗಳೂರಲ್ಲಿ ಕಡೆಯಿಂದ ಆಮೇಲೆ ಅಬ್ಬೆನಹಳ್ಳಿ ಆ ಭಾಗದಿಂದ ಬರ್ತಕ್ಕಂಥ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಬರೀ ಇಲ್ಲಿಗೆ ಸೀಮಿತ ಆ ಮೂಲೆ ಈ ಮೂಲೆಗೆ ಹಾಕಿ ಬೋರ್ವೆಲ್ ನೀರು ಕೊಡೋದು ಮುಖ್ಯ ಅಲ್ಲ. ಅಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಹಾಸ್ಪಿಟ್ಲ್ ಕೂಡ ಅಲ್ಲಿರೋದ್ರಿಂದ ಬರ್ತಕ್ಕಂಥ ಪೇಷಂಟ್ಗಳಿಗೆ ಮತ್ತು ಆ ಭಾಗದಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಕೂಡ ಅನುಕೂಲ ಆಗಲಿ ಅಂತೇಳಿ ಅಲ್ಲಿ ವಾಲ್ಮೀಕಿ ಹೊಸ್ದಾಗಿ ಏನು ಭವನ ಕಟ್ತಾ ಇದ್ರೆ ಅಲ್ಲಿ ಕೂಡ ಒಂದು ಬೋರ್ವೆಲ್ ಹಾಕ್ಸ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಭಾಳ ದಿವಸದ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ಅಲ್ಲಿ ವಾಲ್ಮೀಕಿ ಭವನದ ಹತ್ರ ಒಂದು ಐಮಾಸ್ ಲೈಟ್ ಬೇಕು ಅಂತ ಕೇಳಿದ್ರು. ವಾಲ್ಮೀಕಿ ಭವನನೇ ಮುಖ್ಯ ಅಲ್ಲ, ಅಲ್ಲಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಜನ ಬರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಹಾಸ್ಟೆಲ್ಗೆ ಅಲ್ಲಿ ವಾಟ್ರು ಬೋರ್ಡು ಇರೋದ್ರಿಂದ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಐಮಾಸ್ ಲೈಟ್ ಈಗಾಗಲೇ ನಾಲ್ಕೈದು ಲಕ್ಷ ಬಿಡುಗಡೆ ಮಾಡಿದ್ವಿ. ಇದು ಆದಷ್ಟು ಬೇಗ ನಾಲ್ಕೈದು ದಿವಸದಲ್ಲಿ ಅದು ಮಾಡ್ಕೊಡ್ತೀವಿ. ಆಮೇಲೆ ಅಲ್ಲಿ ಸಿ ಸಿ ರಸ್ತೆ ಒಂದು ಕೇಳಿದ್ರೆ ಮೈನ್ ರೋಡ್ಲಿಂದ ಭವನಕ್ಕೆ ಹೋಗ್ತಕ್ಕಂಥದ್ದು ಆ ಸಿ ಸಿ ರಸ್ತೆ ಕೂಡ ನಾವು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇನ್ನು ಉಳಿದಂಥ ಕೆಲಸಗಳು ಸಾಕಷ್ಟು ಇದ್ದಾವೆ. ಅವೆಲ್ಲ ಹೇಳ್ತಕ್ಕಂಥದ್ದೆಲ್ಲ ಭಾಳ ದಿವಸ ಚಳ್ಳಕೆರೆಗೆ ನಾಯಕರಟ್ಟಿಂದ ಚಳ್ಳಕೆರೆಗೆ ಹೋಗ್ತಕ್ಕ ಮನ್ಮನಟ್ಟಿ ರಸ್ತೆಗಳು ಭಾಳ ಬೇಡಿಕೆ ಇದೆ. ಆ ಬೇಡಿಕೆ ಅಂದರೆ ನಮ್ಮೆಲ್ಲ ಮುಖಂಡರು ಕೂಡ ಭಾಳಷ್ಟು ಜನ ನಮ್ಮ ಸೂರ್ಯನಾಯಕರು, ಓಬಣ್ಣ, ಆಮೇಲೆ ಅನೇಕ ನಮ್ಮ ಪ್ರಭು, ಉಮಾಪತಿ, ಇನ್ನು ಅನೇಕ ಎಲ್ಲ ಹಿರಿಯರು ಕೂಡ ಅವತ್ತು ಭಾಳ ಬೇಡಿಕೆ ಇದೆ. ಮಳೆ ಬಂದರೆ ಮಾತ್ರ ಸೀಮಿತ ಆಗಬಾರ್ದು, ಮಳೆ ಇಲ್ಲದಿದ್ರು ಕೂಡ ಸದ್ಯಕ್ಕೆ ಅದು ಮಾಡಬೇಕು. ಯಾವುದೋ ಒಂದು ದಿವಸದಲ್ಲಿ ಮತ್ತೆ ಮೇ, ಈಗ ಏಪ್ರಿಲ್ ಮೇನಲ್ಲಿ ಮತ್ತೆ ಮಳೆ ಪ್ರಾರಂಭ ಆಗಿದ್ದು ಮತ್ತೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎರಡೂವರೆ ಕೋಟಿ ರೂಪಾಯಿ ದುಡ್ಡು ಕೊಟ್ಟು ಅಲ್ಲಿ ದೊಡ್ಡ ದೊಡ್ಡ ಬ್ರಿಡ್ಜ್ ಕಟ್ತಕ್ಕಂಥ ಕೆಲಸ ಮಾಡಿದ್ವಿ. ಅದೇ ರೀತಿಯಲ್ಲಿ ದೇವರಟ್ಟಿ ಮೊದಲು ಇವರು ದೇವರು ದೇವರಟ್ಟಿ ಬೋಸರಟ್ಟಿ ಕಡೆಯಿಂದ ದೊಡ್ಡ ಕೆರೆಗೆ ನೀರು ಹೋಗ್ತಕ್ಕಂಥ ಚಾನಲ್ಲು ಸುಮಾರು ವರ್ಷಗಳಿಂದ ಅದು ಬಿದ್ದಿತ್ತು. ಅದು ಭಾಳ ಬೇಡಿಕೆ ಇದೆ ಅಂತೇಳಿ ಜನ ಕೇಳಿದ್ಮೇಲೆ ಅಲ್ಲಿ ಕೂಡ ಒಂದು ಕೋಟಿ ರೂಪಾಯಿ ದುಡ್ಡು ಹಾಕ್ಬಿಟ್ಟು ಅಲ್ಲಿ ನೀರನ್ನ ಚಾನಲ್ ಮಾಡ್ತಕ್ಕಂಥ ಕೆಲಸಗಳು ಕೂಡ ಅಲ್ಲಿ ಮಾಡಿದ್ವಿ.
ಆ, ಇನ್ನು ಉಳಿದಂತೆ ಇಲ್ಲಿ ಮನಮನೆಟ್ಟಿಯಿಂದ ಕುದಾಪುರಕ್ಕೆ ಹೋಗ್ತಕ್ಕಂಥ ಗೌರಿಪುರದವರೆಗೂ ರಸ್ತೆ ಹಾಳಾಗೋಗಿದೆ. ನಾನು ಮೊನ್ನೆ ಹೋಗಿದ್ದೆ, ನೋಡಿದ್ದೀನಿ. ಅದಕ್ಕೂ ಒಂದು ಕೋಟಿ ರೂಪಾಯಿ ಆರ್ ಡಿ ಪಿ ಆರ್ನಲ್ಲಿ ಫ್ಲಡ್ ಡ್ಯಾಮೇಜಸ್ನಲ್ಲಿ ಅದನ್ನು ಕೂಡ ನಾನು ಇಟ್ಟಿದ್ದೀನಿ. ಇನ್ನೂ ಅನೇಕ ಕೆಲಸಗಳು ಕೂಡ ಇಲ್ಲಿ ಮಾಡ್ತಕ್ಕಂಥ ಕೆಲಸಗಳಿದ್ದಾವೆ. ಹಂತ ಹಂತವಾಗಿ ಮುಂದೆ ಪ್ರಾಮಾಣಿಕವಾಗಿ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಈಗ ಇಷ್ಟು ಹೇಳಿದ್ದೀನಿ, ಬರೀ ನಾಯಕರಟ್ಟಿಗೆ ಹಾಕ್ಕೊಂಡು ಹೋದ್ರೆ ಆಗೋದಿಲ್ಲ. ನಾನು ಸ್ವಲ್ಪ ಮುಂದುವರೆದು ಬೇರೆ ಊರುಗಳಿಗೆ ಹೋಗ್ಬೇಕಾಗುತ್ತೆ. ದುಡ್ಡಲ್ಲಿ ರಿಸರ್ವ್ ಬ್ಯಾಂಕ್ನಲ್ಲಿ ರೊಕ್ಕೆಲ್ಲ ತಗೊಂಡು ಬಂದಿಟ್ಟರೆ ಇಲ್ಲಿ ಸಾಲದು. ಇರೋ ದುಡ್ಡಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹಾಕಿದ್ದೀನಿ.
ಹತ್ತೊಂಬತ್ತು ಲಕ್ಷ ನಾಳೆ ಟೆಂಡರ್ ಕರೀತಾರೆ.
ಹಾಂ.
ರೈಟ್.